ಬೇಕು ಬೇಕೇ ಬೇಕು. ಊರ್ ಬಿಟ್ಟೋಗಿ, ಊರ್ ಬಿಟ್ಟೋಗಿ, ಊರ್ ಬಿಟ್ಟೋಗಿ. ದುರಹಂಕಾರಿ ಸಿಬ್ಬಂದಿ ಓಡಿಸಿದರೆ, ಇಲ್ಲದಿದ್ದರೆ ಎಸ್ ಬಿ I ದುರಹಂಕಾರಿ ಸಿಬ್ಬಂದಿ ಓಡಿಸಿದರೆ, ಇಲ್ಲದಿದ್ದರೆ ಕನ್ನಡ ಕನ್ನಡ ಕನ್ನಡ. ಉದ್ಯೋಗ ನೀಡಿ, ಉದ್ಯೋಗ ನೀಡಿ, ಉದ್ಯೋಗ ನೀಡಿ, ಉದ್ಯೋಗ ನೀಡಿ. ಇಲ್ಲದಿದ್ದರೆ ಕನ್ನಡಿಗರಿಗೆ ಉದ್ಯೋಗ ನೀಡಿದರೆ, ಇಲ್ಲದಿದ್ದರೆ ಬೇಕೇ ಬೇಕು. ಹೋರಾಟಕ್ಕೆ ಒಡ್ಡೋಡಿಸಿ, ಒಡ್ಡೋಡಿಸಿ.
ಅವ್ರೇನ್ಲಿ, ನಾವು ನಾವ್ಯಾರು ಒಳಗಡೆ ಹೋಗೋದು ಬೇಡ, ನಾವಿಲ್ಲೇ ಇರೋಣ. ಅವ್ರು ಯಾರು ಪೊಲೀಸ್ ಇದ್ರೆ ಕರೀರಪ್ಪ.
ಪರ ಹೋರಾಟಕ್ಕೆ ಒಡ್ಡೋಡಿಸಿ, ಒಡ್ಡೋಡಿಸಿ.
ಹಿಂದಿ ವಾಲ ಒತ್ತು.
ಇಲ್ಲದಿದ್ದರೆ ಹಿಂದಿ ವಾಲಗಳನ್ನು ಒಡ್ಡೋಡಿಸಿದರೆ, ಇಲ್ಲದಿದ್ದರೆ ಬೇಕೇ ಬೇಕು.
ಕ್ರಾಂತಿ. ಶಾಂತಿ. ಕ್ರಾಂತಿ. ಬನ್ನಿ ನಮ್ಮ ಸಂಗಡ.
ಊರ್ ಬಿಟ್ಟೋಗಿ, ಊರ್ ಬಿಟ್ಟೋಗಿ,
ಹಿಂದಿ ವಾಲಗಳು ಊರ್ ಬಿಟ್ಟೋಗಿ.
ಊರ್ ಬಿಟ್ಟೋಗಿ, ಊರ್ ಬಿಟ್ಟೋಗಿ.
ಹಿಂದಿ ವಾಲಗಳ ಊರ್ ಬಿಟ್ಟೋಗಿ.
ಹಿಂದಿ ವಾಲಗಳು ಊರ್ ಬಿಟ್ಟೋದರೆ, ಇಲ್ಲದಿದ್ದರೆ ಹಿಂದಿ ವಾಲಗಳು ಊರ್ ಬಿಟ್ಟೋದರೆ, ಇಲ್ಲದಿದ್ದರೆ ಬೇಕೇ ಕನ್ನಡ.
ಶಾಂತಿ. ಕ್ರಾಂತಿ. ಶಾಂತಿ. ಕ್ರಾಂತಿ. ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ.
ಎಸ್ ಬಿ I ಸಿಬ್ಬಂದಿಗೆ ಹಾಕಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಎಸ್ ಬಿ I ಧಿಕ್ಕಾರಿಗೆ ಹಾಕಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಾಣ ಹಿಂದೆ.
ಅಯ್ಯೋ, ಅವ್ರು ಕನ್ನಡ ಬರಲ್ಲ ಅಂತ ಹೇಳಿ ಅವ್ರಿಗೆ ಅರ್ಥ ಆಗ್ಬೇಕು ಅಂತ ಅವ್ರು ಹಿಂದಿ ಭಾಷೆಯಲ್ಲಿ ಮಾತಾಡ್ತೀರಾ. ನಿಜವಾಗ್ಲೂ ಕನ್ನಡಿಗರಿಗೆ ನಾನು ಹೇಳ್ತೀನಿ, ಯಾಕೆ ನಿಮ್ಗೆಲ್ಲ ನಮ್ನೇ ಮನೆಯಿಂದ ಆಚೆಗೆ ಹಾಕ್ತಾರೆ ಅಂದ್ರೆ ಎಷ್ಟೇ ಅವ್ರಿಗೆ ದುರಹಂಕಾರ. ಅವ್ರ ದುರಹಂಕಾರನ ಮಟ್ಟ ಹಾಕಕ್ಕೆ ಈ ನಾಡಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ನಾರಾಯಣಗೌಡ್ರು ಇದ್ದಾರೆ. ಅಣ್ಣ ನಾರಾಯಣಗೌಡ್ರು ಇರೋದಕ್ಕೆ ಇವತ್ತು ಕನ್ನಡಿಗರು ಸ್ವಲ್ಪನಾದ್ರು ನೆಮ್ಮದಿಯಿಂದ ಕರ್ನಾಟಕದಲ್ಲಿ ಉಸಿರಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಅಣ್ಣ ನಾರಾಯಣಗೌಡ್ರು, ಕರ್ನಾಟಕ ರಕ್ಷಣಾ ವೇದಿಕೆ. ಒಂದು ಕೇಸ್ ಆಗ್ಲಿ, ಒಂದು ಕೇಸ್ ಆಗ್ಲಿ.
ಪದೇ ಪದೇ ಕನ್ನಡಿಗರು ಕೆಣಕ್ತಾನೆ ಇದ್ದಾಳೆ. ಇದೆಲ್ಲ ಹಿಂದಿ ಅವ್ರದೆಲ್ಲ ದರ್ಪ. ಮೊನ್ನೆ ನೋಡಿದ್ರೆ ಅವ್ನ್ ಫೋನ್ ಮಾಡೋದಲ್ಲ.
ಇರಿ.
ಕ್ಷಮಾಪಣೆ ಇಲ್ಲ ಇಲ್ಲಿ.
ಟಿ ಎ ನಾರಾಯಣಗೌಡರಿಗೆ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಯಾರು ಯಾವುದು ಕೂಡ ಇಲ್ಲಿ ವ್ಯವಹಾರ ಮಾಡಬಾರ್ದು.
ಯಾವುದೇ ವ್ಯವಹಾರಕ್ಕೂ ಇಲ್ಲಿ ಜಾಗ ಇಲ್ಲ.
ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ.
ಒಡ್ಡೋಡಿಸಿ, ಒಡ್ಡೋಡಿಸಿ.
ಹಿಂದಿ ವಾಲಗಳನ್ನು
ಒದ್ದೋಡಿಸಿ ಒದ್ದೋಡಿಸಿ
ಹಿಂದಿ ವಾಲಗಳನ್ನು ಒದ್ದೋಡಿಸಿ.
ಹಿಂದಿ ವಾಲಗಳನ್ನ ಒದ್ದೋಡಿಸಿದರೆ, ಇಲ್ಲದಿದ್ದರೆ ಹಿಂದಿ ವಾಲಗಳನ್ನ ಒದ್ದೋಡಿಸಿದರೆ ಬೇಕೇ ಬೇಕು, ಬೇಕೇ ಬೇಕು.
ಶಾಂತಿ. ಶಾಂತಿ.
ಕನ್ನಡ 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 ಕನ್ನಡ
ಕನ್ನಡ ಪರವಾದ ಹೋರಾಟಕ್ಕೆ ಕರ್ನಾಟಕದಲ್ಲಿ ಕನ್ನಡಿಗರೇ, ಕರ್ನಾಟಕದಲ್ಲಿ ದುರ್ವರ್ತನೆ ತೋರಿಸಿದ ಎಸ್ ಬಿ I ಸಿಬ್ಬಂದಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ ಹಿಂದಿ ವಾಲಗಳನ್ನು ಬಂಧಿಸಿದರೆ, ಇಲ್ಲದಿದ್ದರೆ
ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಪರ ಹೋರಾಟಕ್ಕೆ, ನಾಡ ಪರ ಹೋರಾಟಕ್ಕೆ, ಎಸ್ ಬಿ I ಸಿಬ್ಬಂದಿಗೆ ಕನ್ನಡ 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 ಕನ್ನಡ.
ಕನ್ನಡ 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 ಕನ್ನಡ. ಕರ್ನಾಟಕದಿಂದ ಹಿಂದಿ ಹೊರಗಡೆ ತೊಲಗಿಸಿ, ಕರ್ನಾಟಕದಿಂದ ಹಿಂದಿ ಹೊರಗಡೆ ತೊಲಗಿಸಿ.
ಕೂತ್ಕೊಳ್ರಿ, ಕೂತ್ಕೊಳ್ರಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಕೂತ್ಕೊಳ್ರಿ.
ವಾಲಗಳನ್ನ ಒದ್ದೋಡಿಸಿದರೆ, ಇಲ್ಲದಿದ್ದರೆ ಬೇಕೇ ಬೇಕು.
ಪ್ಲೇ
ತೊಲಗಿಸಿ. ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ?
ಅವ್ರನ್ನ ನಮ್ಮ ಮುಂದೆ ನಿಲ್ಲಿಸ್ಬೇಕು. ಅವ್ರ ದುರಹಂಕಾರದಲ್ಲಿ ಕನ್ನಡಿಗರ ಬಗ್ಗೆ ಮಾತಾಡಿದಾರಲ್ಲ, ಅವರ ದುರಹಂಕಾರನ ಅವ್ರನ್ನ ಹುಟ್ಟಾಡಿಸಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಕರವೇ ಪಡೆ ಬಂದಿದೀವಿ. ಆ ಮಹಿಳೆ ನಮ್ಮ ಮುಂದೆ ಬರ್ಬೇಕು, ಕ್ಷಮಾಪಣೆ ಕೇಳ್ಬೇಕು. ಕ್ಷಮಾಪಣೆ ಅಷ್ಟೇ ಅಲ್ಲ, ಅಂತವ್ರನ್ನ ನೀವು ಉದ್ಯೋಗ ಕೊಡೋದ್ರಿಂದ ಅಮಾನತು ಮಾಡಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಬ್ಯಾಂಕ್ಗಳಲ್ಲಿ ಉದ್ಯೋಗ ಕೊಡ್ಬೇಕು. ಇಲ್ಲ ಅಂದ್ರೆ ಇವತ್ತು ಇಲ್ಲಿ ಬ್ಯಾಂಕ್ ಇತ್ತ.
ಅಂತ ಮಾಡ್ತೀವಿ. ಯಾಕಂದ್ರೆ ನಾವು ಬಂದು ಎಲ್ಲರ ತರ ಬಂದು ಸೌಜನ್ಯವಾಗಿ ಮಾತಾಡೋರಲ್ಲ. ಹೆಂಗ್ರಿ ಮಾತಾಡ್ತಾಳ ಅವಳು? ಕರ್ನಾಟಕದಲ್ಲಿ ಇಂಡಿಯಾ ಅಂದ್ರೆ ತೊಲಗೋಗ್ಲಿ ಅವ್ರ ರಾಜ್ಯಕ್ಕೆ ಸಾರ್ ಅಂತ ಹೇಳ್ಬಿಟ್ಟು ಏಳ್ ತಿಂಗಳಿಂದ ಎಮ್ಮ ಇಲ್ಲಿ ಕೆಲಸ ಮಾಡ್ತಿದ್ದಾಳಲ್ಲ, ಕನ್ನಡ ಕಲಿಯಕ್ಕಾಗಲ್ವಾ? ಎಷ್ಟ್ರಿ ಅವ್ರ ದರ್ಪ. ಇವತ್ತು ಅವಳು ಬರ್ಬೇಕು, ಅವಳ ದರ್ಪನ ನಮ್ ಮುಂದೆ ತೋರ್ಸ್ಲಿ, ಎದುರುಗಡೆ ಬರ್ಬೇಕು. ಅವಳು ಬರೋವರೆಗೂ ಅವಳು ಬರೋವರೆಗೂ ನಾವ್ ಇಲ್ಲಿಂದ ಎದ್ದೋಗಲ್ಲ. ಅವಳು ಇಲ್ಲಿ ಬರ್ಬೇಕು, ಕ್ಷಮೆ ಕೇಳ್ಬೇಕು, ಕನ್ನಡ ಕಲಿಬೇಕು, ಕನ್ನಡಿಗರಿಗೆ ಗೌರವ ಕೊಡ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ಇಲ್ಲಿ ಬ್ಯಾಂಕ್ ಇತ್ತ ಅಂತ ನಾವು ಮಾಡ್ತೀವಿ. ಒಂದು ಕೇಸ್ ಆದ್ರೂ ಪರವಾಗಿಲ್ಲ ಕನ್ನಡದ ವಿಚಾರಕ್ಕೆ. ಏನ್ರಿ ಕರ್ನಾಟಕ ತೋಟ ಪುರುಷತ್ರ ಬಂದ್ ಬಂದವರೆಲ್ಲ ಕನ್ನಡಿಗರ ಮೇಲೆ ಏನು ದರ್ಪ ದೌಲತ್ತು ತೋರ್ಸಕ್ಕೆ? ಕೆಂಪೇಗೌಡರು ಕಟ್ಟಿರುವಂತ ಕರ್ನಾಟಕ ಕರ್ನಾಟಕ ಕನ್ನಡದ ಮಕ್ಕಳಿಗೆ ಈ ಹಿಂದಿ ವಾಲಗಳು ಅನ್ಯ ಭಾಷಿಕರು ಬಂದು ಕನ್ನಡದವರು ವಿಶಾಲ ಹೃದಯದವರು ಅಂತೇಳಿ ದರ್ಪ ತೋರಿಸ್ತಾರ. ಇನ್ನು ಮುಂದೆ ಆಗಲ್ಲ, ಯಾರ್ ಕೈ ಕಟ್ ಕೂತ್ಕೊಳ್ತಾರೋ. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ್ ಗೌಡ್ರ ಒಂದು ಸಂಘಟನೆಯ ಸಿಂಹ ಪಡೆ ನಾವು ಸುಮ್ನೆ ಕೋರಲ್ಲ. ಅವಳು ನಿಜವಾಗಿ ಹೆಂಗ್ಸಾಗಿದ್ರೆ ಇವತ್ತು ನಮ್ ಮುಂದೆ ಬಂದು ಆ ದರ್ಪ ತೋರ್ಸ್ಲಿ ಅವಳು. ಯಾರು ಕೆಲಸ ಮಾಡಬಾರ್ದು, ವರ್ಕ್ ಸ್ಟಾಪ್ ಮಾಡಿ ಆಯ್ತಾ? ಕನ್ನಡಿಗರ ಬಗ್ಗೆ ಮಾತಾಡ್ಬಿಟ್ಟು ಇಲ್ಲಿ ಕೆಲಸ ಮಾಡಕ್ಕಲ್ಲ, ವರ್ಕ್ ಸ್ಟಾಪ್ ಮಾಡಿ. ನಾವ್ ಏನ್ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಅವ್ಳು ಬರ್ಬೇಕು. ಸ್ಟಾಪ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ ಸರ್, ಆಫ್ ಮಾಡಿ. ಮೊನ್ನೆ ನೀವು ಅವಳು ಮಾತಾಡ್ತಾ ಇದ್ದಾಳೆ, ನೀವೆಲ್ಲ ಸುಮ್ಮನೆ ಇದ್ದೀರಾ?
ಈ ಕೂಡಲೇ ಈ ಮಹಿಳಾ ಅಧಿಕಾರಿ ಟ್ರಾನ್ಸ್ಫರ್ ಆಗ್ಬೇಕು. ಬೇಡ, ಆಯ್ತು, ಓಕೆ. ಒಂದ್ ನಿಮಿಷ. ಈ ಮಹಿಳೆಯನ್ನ ಈ ಕೂಡಲೇ ಅರೆಸ್ಟ್ ಮಾಡ್ಬೇಕು, ಗಡಿಪಾರ್ ಹಾಕ್ಬೇಕು, ಕರ್ನಾಟಕದಿಂದ ತೊಲಗಿಸ್ಬೇಕು.
ಎಲ್ಲಾ ಬ್ಯಾಂಕ್ಗಳಲ್ಲಿ ಕನ್ನಡದವರೇ ಇರ್ಬೇಕು.
ಈ ಈ ಕೂಡಲೇ ಈ ಅಮ್ಮನ್ಗ ಕರ್ನಾಟಕದಿಂದ ತೊಲಗಿಸ್ಬೇಕು. ಬೇಡ ಕರ್ನಾಟಕದಲ್ಲೂ
ಎಲ್ಲಾ ಬ್ಯಾಂಕ್ಗಳಲ್ಲೂ ಕನ್ನಡಿಗರೇ ಇರ್ಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಈಗ ಅವರು ಬರ್ತಾರಂತ.
ಬೇಕೇ ಬೇಕು, ಬೇಕೇ ಬೇಕು. ತೊಲಗಿಸಿ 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 ತೊಲಗಿಸಿ. ಶಿವರಾಮೇಗೌಡರಿಗೆ, ಶಿವರಾಮೇಗೌಡರಿಗೆ, ಶಿವರಾಮೇಗೌಡರಿಗೆ. ಕನ್ನಡ ವಿರೋಧಿ ಹಿಂದಿಗಳಿಗೆ ಕರ್ನಾಟಕದಿಂದ ತೊಲಗಿಸಿ ತೊಲಗಿಸಿ.
ಅವಳು ಇಲ್ಲಿಗೆ ಬರ್ಬೇಕು, ಕನ್ನಡಿಗರ ಮುಂದೆ ಕ್ಷಮಾಪಣೆ ಕೇಳ್ಬೇಕು. ಇಲ್ಲ ಅಂದ್ರೆ ನಾವ್ ಇಲ್ಲಿಂದ ಹೋಗೋ ಮಾತೇ ಇಲ್ಲ. ಅದು ಏನು ಬೇಕಾರಾಗ್ಲಿ ಆ ಜವಾಬ್ದಾರಿ ನೀವು ತಗೊಂಡು ಆಕೆಯನ್ನ ಕರ್ಸೋ ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ನಾವ್ ಇಲ್ಲ ಅಂದ್ರೆ ಹೋರಾಟ ಇಲ್ಲ
ಟ್ರಾನ್ಸ್ಫರ್ ಆರ್ಡರ್ ಕೊಡಿ.
ಟ್ರಾನ್ಸ್ಫರ್ ಆರ್ಡರ್ ಕೊಡಿ ಸರ್, ಟ್ರಾನ್ಸ್ಫರ್ ಆರ್ಡರ್ ಕೊಡಿ.
ಅಂದ್ರೆ ಇಲ್ಲ ಇರಿ ಇರಿ, ಇಲ್ಲ ಅಂದ್ರೆ ಇದು ಎಂತ ಉಗ್ರ ಸ್ವರೂಪ ಹೋರಾಟಕ್ಕೆ ಹೋದ್ರು ನಾವ್ ಇಲ್ಲಿಂದ ಎದ್ದೋಗೋರಲ್ಲ. ಯಾಕಂದ್ರೆ ಬೇರೆಯವ್ರ ತರ ಅಲ್ಲ ಸ್ವಾಮಿ, ನಾವು ಬಂದ್ ಕೂತ್ಕೊಂಡು ನಿಮ್ ಚೇಂಬರ್ ಅಲ್ಲಿ ಕೂತ್ಕೊಂಡು ಸಂಧಾನ ಮಾಡಕ್ಕೆ ಅವಳು ಕೆಣಕಿರೋದು ಕನ್ನಡಿಗರನ್ನ, ಅರ್ಥ ಆಯ್ತಾ? ಕನ್ನಡಿಗರ ಅಸ್ಮಿತೆಯನ್ನ. ಆ ದರ್ಪ ಇವತ್ತು ಓಡೋಗಿದ್ದಾಳಲ್ಲ. ಈ ನಾಯಿಗಳ್ದು ಇದೇ ಕೆಲಸ, ಹಿಂದಿ ನಾಯಿಗಳ್ದು ಬಾಯಿಗೆ ಬಂದಂಗ್ ಮಾತಾಡೋದು. ಸ್ವಲ್ಪ ಬಿಸಿ ಮುಟ್ಟಿದ ತಕ್ಷಣ ತಪ್ಪಾಯ್ತು ಅಂತ ಏನ್ ನಿನ್ನೆ ಕಿಸ್ಕೊಂಡು ಕ್ಷಮೆ ಕೇಳ್ತಾ ಇದ್ಲಲ್ಲ, ಅದ್ ಕ್ಷಮಾಪಣೆನ ತ್ಯಾಪೆ ಹಚ್ಚೋ ಕೆಲ್ಸ. ಅವಳು ತಾಕತ್ತಿದ್ರೆ ನಮ್ ಮುಂದೆ ಬರ್ಲಿ. ಇವತ್ತು ಸ್ವಾಭಿಮಾನಿ ಕನ್ನಡಿಗರು ಬಂದಿದೀವಿ, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಸಿಂಹಪಡೆ ಬಂದಿದೀವಿ. ತಾಕತ್ತಿದ್ರೆ ಅವಳು ಇಲ್ಲಿ ಬಂದು ಅವಳ ಪೌರುಷನ ಅವಳ ಪ್ರದರ್ಶನ ಮಾಡ್ಲಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.